ಶಿವಶರಣ ಮಾದರ ಚೆನ್ನಯ್ಯನ ಒಂಬೈನೂರ ಐವತ್ತಾರನೇ ಜಯಂತ್ಯೋತ್ಸವ ಅಂಗವಾಗಿ ನಮ್ಮ ಚಂದ್ರಕಾಂತ್ ನಾಟಕರ ಅಧ್ಯಕ್ಷರ ನೇತೃತ್ವದಲ್ಲಿ ಇದೇ ಡಿಸೆಂಬರ್ ಇದೇ ಡಿಸೆಂಬರ್ ಮೂವತ್ತನೇ ತಾರೀಕಂದು ಹಮ್ಮಿಕೊಳ್ಳಲಾಗಿದೆ. ಈ ಜಯಂತಿಯನ್ನು ಸರ್ದಾರ್ ವಲ್ಲಭಾಯ್ ಪಟೇಲಿಂದ ನಮ್ಮ ಬಾಬು ಜಗಜೀವನ ಪುತ್ಥಳಿವರೆಗೆ ಬೃಹತ್ ಮೆರವಣಿಗೆ ಮೆರವಣಿಗೆ ಮಾಡ್ಕೊತ ಬಂದು ಅಲ್ಲಿ ಅದರ ಎದುರು ನಾವು ಸಾಮಾನ್ಯವಾಗಿ ಇದರ ಬಾಬು ಜಗಜೀವನರಾಮ್ ಸಭೆ ಮಾಡ್ತೀವಲ್ಲ, ಬಹಿರಂಗ ಸಭೆ, ಅದೇ ಒಂದು ಸ್ಥಳದಲ್ಲಿ ಬಹಿರಂಗ ಸಭೆ ಇಟ್ಕೊಂಡಿದ್ದೀವಿ. ಈ ಒಂದು ಮಾದರ ಚೆನ್ನಯ್ಯ ಜಯಂತಿ ಉತ್ಸವ ಕೇಳ್ಕೊಳ್ಳೋದೇನೆಂದರೆ, ಈ ಜಿಲ್ಲಾದಲ್ಲಿ ಎಲ್ಲ ತಾಲೂಕುಗಳ ಜನ ಬಂದು ಈ ಸಮಾಜದ ಒಂದು ನಮ್ಮ ಕುಲ ಬಾಂಧವರಾದ ಮಾದರ ಚೆನ್ನಯ್ಯ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಬ ಮಾಡಿಕೊಡ್ ಮಾಡ್ತೇವೆ. ಅದರಿಂದ ಎಲ್ಲ ಜನರು ಈ ಒಂದು ನಮ್ಮ ಸಮಾಜದ ಬಾಂಧವರುಗಳು ಎಲ್ಲರೂ ಈ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಂದು ಯಶಸ್ವಿಗೊಳಿಸಬೇಕು. ಇನ್ನೂ ಒಂದು ಪ್ರತಿಯೊಂದು ನಾವು ಈ ನಾವು ಬಾಬೂಜಿ ಜಯಂತಿಯನ್ನು ಯಾವ ಥರ ಮಾಡ್ತೀವಲ್ಲ, ಅದಕ್ಕಿಂತ ಹೆಚ್ಚಿನ ಮಹಾ ಒಂದು ಮಹತ್ವ ಈ ಒಂದು ಶಿವಶರಣ ಮಾದರ ಚೆನ್ನಯ್ಯ ಜಯಂತಿಗೆ ನಾವು ಮಹತ್ವ ಕೊಡಬೇಕಾಗಿದೆ. ಅದಕ್ಕೆ ಅರಿವು ಮೂಡಿಸ್ಬೇಕಾಗಿದೆ ವಿದ್ಯಾರ್ಥಿಗಳಾಗಲಿ ಯುವಕರಿಗಾಗಲಿ. ಭಾಳ ಇದ್ರ ಬಗ್ಗೆ ಇನ್ನೂ ನಮ್ಮ ಜನಗಳಿಗೆ ಇನ್ನೂ ಸ್ವಲ್ಪ ಅರಿವು ಕಡಿಮೆ. ಕುಲ ಬಾಂಧವರು ಅಂತೇಳಿ ಇದೆ ಆಲ್ಮೋಸ್ಟು ಅದು ಅವ್ರ ಬಾ ಅವ್ರ ಅದ್ರ ಬಗ್ಗೆ ನಮ್ಗೆ ಇನ್ನೂ ಜಾಸ್ತಿ ಹೆಚ್ಚಾಗಿ ಇದನ್ನ ಇರಲಿಲ್ಲ, ನಾಲೆಜ್ ಇಲ್ಲ.
ನಾಲೆಜ್.
ಅದೇ ರೀತಿ ಎಲ್ಲರೂ ಈ ಒಂದು ಕಾರ್ಯಕ್ರಮ ಯಾವ ಅದಕ್ಕಿಂತ ಹೆಚ್ಚಿನ ಮಹತ್ವ ಕೊಟ್ಟು ಈ ಜನಸಂಖ್ಯೆ ಹೆಚ್ಚಿನ ಜನಸಂಖ್ಯೆ ಬಂದು ಈ ಒಂದು ಜಯಂತ್ಯೋತ್ಸವವನ್ನು ಇದು ಮಾಡ್ಬೇಕಂತ ನಾವು ಕೇಳ್ತೀವಿ. ಅದೇ ರೀತಿಯಾಗಿ ಸೇಡಂ ಇದೇ ಇಪ್ಪತ್ತೆಂಟನೇ ತಾರೀಕು ಸೇಡಂ ತಾಲೂಕಿನಲ್ಲಿ ಮಾದರ ಚೆನ್ನ ಪುತ್ಥಳಿ ಆವರಣ ಇದೆ. ಈ ಜಿಲ್ಲಾದ್ಯಂತ ನನ್ನ ಪ್ರಕಾರ ಈ ಕರ್ನಾಟಕ ರಾಜ್ಯದಲ್ಲೇ ಇಲ್ಲ ಮಾದರ ಚೆನ್ನ ಪುತ್ಥಳಿ ಆವರಣ ಇಟ್ಕೊಂಡಿದ್ದಾರೆ ಇಪ್ಪತ್ತೆಂಟನೇ ತಾರೀಕು. ಆದ್ದರಿಂದ ಇದೊಂದು ಇದೊಂದು ಕೇಳ್ಕೊತೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಇಡೀ ಮೂರು ಗ ಜಿಲ್ಲೆ ಕಲಬುರಗಿ, ಯಾದಗಿರಿ, ಬೀದರ್ ಇದು ಎಲ್ಲ ಜಿಲ್ಲೆ ಅಂತ ಜನ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತೀವಿ.
ತಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ್ ಜಿನ್ಕೇರಿ.
ಕಲಬುರಗಿ ಜಿಲ್ಲೆಯಲ್ಲಿ ಶಿವಶರಣ ಮಾದಾರ ಚೆನ್ನಯ್ಯನವರ ಒಂಬೈನೂರ ಐವತ್ತಾರನೇ ಜಯಂತ್ಯೋತ್ಸವದ ಒಂದು ನಿಮಿತ್ತವಾಗಿ ಡಿಸೆಂಬರ್ ಮೂವತ್ತರಂದು ಈ ಒಂದು ಭವ್ಯ ಮೆರವಣಿಗೆಯೊಂದಿಗೆ ನಾವು ಜಯಂತ್ಯೋತ್ಸವವನ್ನು ಆಚರಿಸಿ ಆಚರಣೆ ಮಾಡಲು ಸಮಸ್ತ ನಮ್ಮ ಜಿಲ್ಲೆಯ ಮತ್ತು ನಮ್ಮ ಸಮಾಜದ ಹಿರಿಯರ ಒಂದು ನೇತೃತ್ವದಲ್ಲಿ ಈ ಒಂದು ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಲು ನಾವು ಸಮಿತಿ ರಚನೆ ಮಾಡಿ ಒಂದು ವಿಶೇಷವಾಗಿ ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ತೀವಿ.
ಅವಾಜ್ ಹೆಚ್ಚು.
ಮತ್ತು ವಿಶೇಷ ನಾವು ಈ ಜಯಂತಿಯ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡೋದು, ಶಿವಶರಣ ಮಾದಾರ ಚೆನ್ನಯ್ಯನವರ ಜೀವನ ಚರಿತ್ರೆ ಒಂದು ಅರಿವು ಮೂಡಿಸುವ ಒಂದು ನಿಟ್ಟಿನಲ್ಲಿ ಇಡೀ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಕೆಲವೊಂದು ಗ್ರಾಮದಲ್ಲಿ ನಮ್ಮ ಶಿವಶರಣ ಮಾದಾರ ಚೆನ್ನಯ್ಯನವರ ಒಂದು ಏನು ನಮ್ಮ ಸಮಾಜದ ಕುಲತಿಲಕ ದೇವರು ಏನು ಸಾಕ್ಷಾತ್ ಇವತ್ತು ನಮ್ಮ ಶಿವಶರಣ ಮಾದಾರ ಚೆನ್ನಯ್ಯನವರು ತಮ್ಮ ಒಂದು ಅಂಬಲಿಯ ಒಂದು ಮುಖ ಅಂಬಲಿ ಕುಡಿಸುವುದು ಕುಡಿ ಕುಡಿಸುವ ಒಂದು ಮುಖಾಂತರ ಒಂದು ಸಾಕ್ಷಾತ್ ಶಿವನನ್ನೇ ಒಲಿಸಿದಂಥ ಮಹಾಶ್ರೇಷ್ಠ ಶರಣರಲ್ಲಿ ಶರಣ ಅಂದರೆ ಶಿವಶರಣ ಮಾದಾರ ಚೆನ್ನಯ್ಯನವರು. ಇವತ್ತಿನ ದಿವಸ ಇತಿಹಾಸದ ಅವರ ಒಂದು ಪುಟವನ್ನು ನಮ್ಮ ಸಮಾಜದ ಪ್ರತಿಯೊಬ್ಬ ಒಂದು ಯುವಕರು ಮತ್ತು ವಿದ್ಯಾರ್ಥಿಗಳು ಮತ್ತು ಸಮಾಜದ ಒಂದು ಹೋರಾಟಗಾರರು ಪ್ರತಿಯೊಂದು ಬಡಾವಣೆಯಲ್ಲಿ ಅವರ ಒಂದು ಜೀವನ ಚರಿತ್ರೆಯನ್ನು ಅರಿವು ಮೂಡಿಸುವ ಜೊತೆಗೆ ಈ ಒಂದು ಕಾರ್ಯ ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸ್ತೇವೆ. ಮತ್ತು ಚೆನ್ನಯ್ಯನವರ ಜಯಂತ್ಯೋತ್ಸವಕ್ಕೆ ಇಡೀ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕದ ಹಿರಿಯ ಹೋರಾಟಗಾರರು ಮತ್ತು ಬುದ್ಧಿಜೀವಿಗಳು, ಯುವಕರು ಮತ್ತು ಯುವ ಹೋರಾಟಗಾರರುಗಳು, ನೌಕರಸ್ಥರು ಮತ್ತು ಮಹಿಳೆಯರು ಎಲ್ಲರೂ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಶಿವಶರಣ ಮಾದರ ಚೆನ್ನಯ್ಯನವರ ಜಯಂತಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಪತ್ರಿಕೆ ಮಾಧ್ಯಮದಲ್ಲಿ ಸಮಸ್ತ ನಮ್ಮ ಸಮಾಜದ ಬಾಂಧವರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಮಾದಿಗ, ಜೈ ಚೆನ್ನಯ್ಯ.
ಹೆಸರು ಸರ್, ನಿಮ್ಮ ಹೆಸರು? ಅದು ಇರ್ಲಾಕ್ ಬಿಡಿ.
ಸಾಂಸ್ಕೃತಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಸರ್ ಅಲ್ಲಿಗೆ ಮತ್ತು ಡೊಳ್ಳು ಕುಣಿತ ಮತ್ತು ಇನ್ನಿತರ ಏನು ಸಾಂಸ್ಕೃತಿಕ ಚಟುವಟಿಕೆಗಳು ಬರ್ತವೆ. ವಿದ್ಯಾರ್ಥಿಗಳಿದು ಒಂದು ಮುಖಾಂತರ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡಲು ನಾವೊಂದು ನಿರ್ಧಾರ ಮಾಡೀವಿ ಈ ಒಂದು ಜಯಂತ್ಯೋತ್ಸವ ಮುಖಾಂತರ ಅಂತೇಳಿ ಮಾಧ್ಯಮದ ಮುಖಾಂತರ ಮತ್ತು ಚೆನ್ನಯ್ಯನವರ ವಚನಗಳ ಬಗ್ಗೆ ಅರಿವು ಮೂಡಿಸಲು ಉದ್ದೇಶದಿಂದ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಅವರು ಬರ್ತೀನಂದಾರ.
ಇಲ್ಲ, ಇನ್ನು ನೆಕ್ಸ್ಟ್ ಪೆರೆಸ್ ಮೀಟ್ ಒಳಗೆ.
ಮತ್ತು ಇನ್ನೊಬ್ಬರು ಮೈಸೂರು ವಿಶ್ವವಿದ್ಯಾಲಯದಾಗಿದ್ದಾರೆ. ಆ ಚೆನ್ನಯ್ಯನವರ ಬಗ್ಗೆ ಅವರು ಆಲ್ರೆಡಿ ಇವಾಗ ಅಧ್ಯಯನ ಮಾಡ್ಲತ್ತಾರ ಸರ್. ಅವ್ರ ಬಗ್ಗೆದಾಗ ಅಧ್ಯಯನ ಮಾಡ್ತಾರೆ. ಅಂಥ ಒಂದು ಪ್ರಾಧ್ಯಾಪಕರಿಗೆ ನಾವು ಸಂಪರ್ಕಿಸಿದ್ವಿ. ಅವ್ರು ಬಂದು ಕೇಸಿ ಫಂಕ್ಷನ್ ನಾವು ಅಟೆಂಡ್ ಆಗ್ತೀವಿ ಅಂತೇಳಿ ಒಂದು ಭರವಸೆ ತೊಗೊಂಡು ಕೇಸಿ ನಾವು ಚೆನ್ನಯ್ಯನವರ ಒಂದು ಜೀವನ ಚರಿತ್ರೆ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಹೆಚ್ಚಿಗೆ ಒತ್ತು ಕೊಡ್ತೀವಿ ಅಂತೇಳಿ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತೇನೆ.
ರೈಟ್ ಸರ್, thank you, ಧನ್ಯವಾದ ಸರ್.
ಎಲ್ಲ ಪತ್ರಿಕೆ ಸಂಪಾದಕರಿಗೂ ಮತ್ತು ಮೀಡಿಯಾದ ಎಲ್ಲ ಮೇಲ್ವಿಚಾರಕರಿಗೂ ನಮ್ಮ ಸಮಿತಿಯಿಂದ ಎಲ್ಲರಿಗೂ ನಮಸ್ಕಾರ ನಮಸ್ಕಾರಗಳು ವಂದಿಸುತ್ತಾ, ಏನು ಇದು ಒಂಬೈನೂರ ಐವತ್ತಾರನೇ ನಿಜಶರಣ ಮಾದಿಗರ ಚೆನ್ನಯ್ಯದ ಜಯಂತಿ ಉತ್ಸವದಾಗಿ ನಮ್ಮ ಕಲಬುರಗಿ ನಗರದ ಎಲ್ಲ ನಮ್ಮ ಕುಲ ಬಾಂಧವರ ವತಿಯಿಂದ ಒಂದು ಸಮಿತಿಯನ್ನು ರಚಿಸಿ, ಈ ಸಮಿತಿಯನ್ನು ಇದೇ ತಿಂಗಳ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಿಮ್ಮಾಪುರ ವೃತ್ತದಿಂದ ಜಗತ್ ಸರ್ಕಾರವರೆಗೆ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮೆರವಣಿಗೆಯಲ್ಲಿ ಎಲ್ಲ ನಮ್ಮ ತಾಲೂಕು ಮತ್ತು ಜಿಲ್ಲಾ ಮತ್ತು ನಗರ ಬಡಾವಣೆಯಲ್ಲಿ ವಾಸಿಸ್ತಕ್ಕಂಥ ಸಮಾಜದ ಎಲ್ಲ ಹಿರಿಯರು ಮತ್ತು ಹಿತೈಷಿಗಳು ಮತ್ತು ಎಲ್ಲ ಇರ್ತಕ್ಕಂಥ ನಮ್ಮ ಎಲ್ಲ ರಾಜಕೀಯ ಮುಖಂಡರು ಈ ಭಾಗವಹಿಸಿ ಈ ಮೆರವಣಿಗೆಯನ್ನು ಬೃಹತ್ ಪ್ರಮಾಣದಲ್ಲಿ ಹಮ್ಮಿಕೊಳ್ಳಬೇಕಂತೇಳಿ ತಮ್ಮ ಎಲ್ಲ ಪತ್ರಿಕಾ ಮತ್ತು ಮೀಡಿಯಾದ ಮುಖಾಂತರ ನಾವು ಪ್ರಚಾರ ಮಾಡಿ ಇದನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮತ್ತು ನಮ್ಮ ಸಮಿತಿಯಿಂದ ಒಂದು ವಿನಂತಿಸುತ್ತೇವೆ. ಅದರಂತೆ ಮತ್ತು ಎಲ್ಲ ಇನ್ನು ಉಳಿದ ನಮ್ಮ ಚಂದ್ರಕಾಂತ್ ನಾಟಕರಾಗಲಿ, ಕಲಬುರ್ಗಿ ಅಣ್ಣವರಾಗಲಿ, ಅವರು ಇದ್ರ ಬಗ್ಗೆದಾಗ ನಾಲ್ಕು ಮಾತು ಅವರು ಆಡ್ತಾರೆ, ಅವ್ರಿಗೆ ಕೂಡ ಅವಕಾಶ ಕೊಡ್ಬೇಕು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಹನುಮಂತಪ್ಪ ಎಸ್ ತುಮಕೂರ್ಕರು, ಆದಿಜಾಂಬವ ಕಲ್ಯಾಣ ಸಂಘ ತಾರ್ಪಲ್ ಕಲಬುರಗಿ ಅಧ್ಯಕ್ಷರಾಗಿ ನಾನು.